ಇನ್ನು ಕೋರ್ಟ್ ಗರಮಾದ ಬೆನ್ನಲ್ಲೇ ಮುನಿಯಪ್ಪ ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಯಾಕಂದರೆ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ಗೆ ಮುನಿಯಪ್ಪ ಹಾಜರಾಗಬೇಕಾಗಿತ್ತು. ಆದರೆ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಮುನಿಯಪ್ಪ ಹಾಜರಾಗಬೇಕು ಅನ್ನುವಂಥದ್ದನ್ನು ಹೇಳಿದ್ರು ಕೂಡ, ಸಮನ್ಸ್ ಕೊಟ್ಟಿದ್ರು ಕೂಡ ಮುನಿಯಪ್ಪ ಹಾಜರಾಗಿರಲಿಲ್ಲ. ಹಾಗಾಗಿ ಕೋರ್ಟ್ ಗರಂ ಆಗಿತ್ತು, ಜಡ್ಜ್ ಕೂಡ ಗರಮಾಗಿ ರಿಯಾಕ್ಟ್ ಮಾಡಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಹಾಜರಾಗಿದ್ದಾರೆ. ಅಟ್ರಾಸಿಟಿ ಕೇಸ್ನಲ್ಲಿ ಸಚಿವರು ಹಾಜರಾಗಬೇಕಾಗಿತ್ತು, ಖುದ್ದು ಹಾಜರಿ ಆಗದೇ ಇರೋದಕ್ಕೆ ಸಚಿವರ ವಿರುದ್ಧ ಜಡ್ಜ್ ಕೂಡ ಗರಮಾಗಿ ಮಾತನಾಡಿದ್ರು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಜಡ್ಜ್ ಗರಂ ಆಗಿದ್ರು ಇವತ್ತು ಇನ್ಫ್ಯಾಕ್ಟ್. ಸೊ ಹಾಜರಾಗದೇ ಇದ್ರೆ ನಾವು ವಾರೆಂಟನ್ನು ಹೊರಡಿಸಬೇಕಾಗತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಕೋರ್ಟ್ ಎಚ್ಚರಿಕೆ ಕೊಟ್ಟಂಥ ಬೆನ್ನಲ್ಲೇ ಈಗ KH Muniyappa ಅವರು ಓಡೋಡ್ ಬಂದಿದ್ದಾರೆ ಈಗ ಕೋರ್ಟ್ಗೆ. ಅಟ್ರಾಸಿಟಿ ಕೇಸ್ನಲ್ಲಿ ಸಚಿವ ಮುನಿಯಪ್ಪಗೆ ಸ್ವಲ್ಪ ಸಂಕಷ್ಟ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಖುದ್ದು ಹಾಜರಿ ಆಗದೆ ಇದ್ದಕ್ಕೆ ಏನು ಗರಂ ಆಗಿದ್ರು, ಈಗ ಸದ್ಯಕ್ಕೆ ಹಾಜರಾಗಿದ್ದಾರೆ. ಮುಂದೆ ಏನಾಗುತ್ತೆ ವಿಚಾರಣೆ ಅನ್ನುವಂಥದ್ದು ಕುತೂಹಲ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ್, ಯಾವುದಿದು ಕೇಸ್, ಯಾವುದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಯಾಕೆ ಮುನಿಯಪ್ಪ ಅವರು ಹಾಜರಾಗಲಿಲ್ಲ, ಅದಾದ ನಂತರ ಕೋರ್ಟ್ ವಾರೆಂಟ್ ಹೊರಡಿಸಬೇಕಾಗತ್ತೆ ಅಂತ ಹೇಳಿದ ಮೇಲೆ ಈಗ ಹಾಜರಾಗಿರುವಂಥದ್ದು ಏನಿದು ಪ್ರಕರಣ Ramesh?
Rahman, 2013ರಲ್ಲಿ ಚುನಾವಣೆ ಸಂದರ್ಭದಲ್ಲಿ ರಾಬರ್ಟ್ಸನ್ ಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಗಲಾಟೆ ಆಗಿರುತ್ತೆ. ಶಂಕರ್ ಅನ್ನುವಂಥ ವ್ಯಕ್ತಿಗೆ ಇವರು ಹಲ್ಲೆ ಮಾಡಿ ಮತ್ತೆ ಕೆಟ್ಟದಾಗಿ ನಿಂದನೆ ಮಾಡಿದ್ರು ಅಂತೇಳಿ ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿತ್ತು. ಆ ನಂತರ ಆ ಕೇಸು ಬಹಳ ವರ್ಷ ನಡೆದು ಇನ್ವೆಸ್ಟಿಗೇಷನ್ ಇತ್ತೀಚೆಗಷ್ಟೇ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸಿದ್ರು. ಅಂದ್ರೆ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತೇಳಿ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಆದ್ರೆ ಅದನ್ನ ಪ್ರಶ್ನಿಸಿ ಆತ ಅಲ್ಲೇ ಅರ್ಜಿಯನ್ನ ಸಲ್ಲಿಸಿದ್ರು ಶಂಕರ್ ಅನ್ನೋರು. ಅಂದ್ರೆ ಪೊಲೀಸರ ಬಿ ರಿಪೋರ್ಟ್ ಸರಿ ಇಲ್ಲ, ತನ್ನ ಬಳಿ ದಾಖಲೆಗಳಿದೆ, ಅವರು ತನ್ನನ್ನು ನಿಲ್ಲಿಸೋದಕ್ಕೆ ಮತ್ತೆ ಹಲ್ಲೆ ಮಾಡಿರೋದಕ್ಕೆ ಅಂತೇಳಿ ವಾದ ಮಂಡನೆ ಮಾಡಿದ್ರು. ಕೋರ್ಟ್ ಹೀಗಾಗಿ ಬಿ ರಿಪೋರ್ಟ್ ಅನ್ನ ತಿರಸ್ಕರಿಸಿ ಸಮನ್ಸ್ ಅನ್ನ ಜಾರಿಗೊಳಿಸಿತ್ತು. ಸೊ ಈಗ ಅವ್ರ ಕೋರ್ಟ್ಗೆ ಇವತ್ತು ಖುದ್ದಾಗಿ ಹಾಜರಾಗಬೇಕಾಗಿತ್ತು, ಆದ್ರೆ ಇವತ್ತು ಹಾಜರಾಗಿರ್ಲಿಲ್ಲ. ಬದಲಾಗಿ ಹಾಜರಾಗೋದಕ್ಕೆ ಸಮಯ ಕೇಳಿದ್ರು ಅವ್ರ ಪರ ವಕೀಲರು. ಇದಕ್ಕೆ ಕೋರ್ಟು ನಿರಾಕರಿಸ್ತು. ಯಾಕಂದ್ರೆ ಒಂದ್ಸಲ ಸಮನ್ಸ್ ಜಾರಿ ಆದ್ಮೇಲೆ ಖುದ್ದಾಗಿ ಹಾಜರಾಗ್ಲೇಬೇಕು, ಹಾಜರಾಗದೇ ಇದ್ರೆ ನಾವು ವಾರೆಂಟ್ ಜಾರಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಕೋರ್ಟ್ ವಾರ್ನ್ ಮಾಡ್ತು. ಸಂಜೆ ಒಳಗಡೆ ನೀವು ಹಾಜರು ಮಾಡದೇ ಇದ್ರೆ ನಾವು ವಾರೆಂಟ್ ಇಶ್ಯೂ ಮಾಡ್ತೀನಿ ಅಂತೇಳಿ ಜಡ್ಜ್ ಹೇಳಿದ್ರು. ಹೀಗಾಗಿನೇ ಈಗ ಮುನಿಯಪ್ಪ ಅವರು ಖುದ್ದಾಗಿ ಕೋರ್ಟ್ಗೆ ಹಾಜರಾಗಿದ್ದಾರೆ. ಈಗ ಕೋರ್ಟ್ಗೆ ಹಾಜರಾಗಿ ಮುಂದಿನ ಪ್ರಕ್ರಿಯೆಗಳನ್ನ ಅವರು ಫಾಲೋ ಮಾಡ್ಬೇಕಾಗತ್ತೆ. ಕೋರ್ಟ್ ಏನ್ ಮಾಡುತ್ತೆ, ಅದೇನಾದ್ರು court custody ಕೊಡುತ್ತಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗತ್ತೆ.
Yes, okay, thank you Ramesh.